Hi, hello, ನಮಸ್ಕಾರ. Welcome back to my channel. So ಈ ಲಾಗ್ ಬಂದು ಗಣೇಶ ಹಬ್ಬದ ದಿನದ ಲಾಗು. ಸೊ ನಮ್ಮ ಮನೇಲಿ ನಾವು ಯಾವ ರೀತಿ ಮಾಡ್ತೀವಿ ಅಂತೆಲ್ಲ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಆ್ಯಕ್ಚುಲಿ ನಾವು ಗಣೇಶ ಇಡಲ್ಲ, ಚಿಕ್ಕವಾಗಿಂದ ಅಭ್ಯಾಸ ಇಲ್ಲ ನಮಗೆ. ನಮ್ಮ ಮನೆಯಲ್ಲಿ ಇಡಲ್ಲ, ಅತ್ತೆ ಮನೆಯಲ್ಲಿ ಇಡಲ್ಲ. ಸೊ ಟೆಂಪಲಲ್ಲಿದ್ದರೆ ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಬರ್ತೀವಿ. ಸೊ ಅದನ್ನೇ ನಾವು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬಟ್ ಫ್ರೆಂಡ್ ಇಲ್ಲಿ ಗಣೇಶ ಇಡ್ತಾ ಇದ್ದಾರೆ, ಅವ್ರು ಕರೆದಿದ್ದಾರೆ ಗಣೇಶ ಹಬ್ಬಕ್ಕೆ. ಅವಾಗ ಅಲ್ಲಿಗೆ ಹೋಗ್ತೀನಿ. ಸೊ ಅಲ್ಲಿ ತೋರಿಸ್ತೀನಿ ಅವರೆಲ್ಲ ಯಾವ ರೀತಿ ಮಾಡ್ತಾರೆ ಅಂತೆಲ್ಲ ನಾನು ಅಲ್ಲಿ ತೋರಿಸ್ತೀನಿ, ಫ್ರೆಂಡ್ ಅವರು ಯಾವ ರೀತಿ ಮಾಡ್ತಾರೆ ಅಂತ. ಹಬ್ಬದ ದಿನ ಮನೇಲಿ ಪೂಜೆ ಮಾಡಬೇಕಲ್ಲ, ಅದಕ್ಕೆ ನಾನು ಸ್ವಲ್ಪ ಒಬ್ಬಟ್ಟು ಅದು ಮಾಡಿಬಿಟ್ಟು ಪೂಜೆ ಮಾಡಿಬಿಟ್ಟು ಫ್ರೆಂಡ್ ಮನೆಗೆ ಹೋಗ್ತಾಯಿದ್ದೀನಿ. ಸ್ವಲ್ಪ ಬೇಗನೆ ಹೋಗ್ತಾಯಿದ್ದೀನಿ. ಸ್ವಲ್ಪ ಫ್ರೆಂಡ್ ಹೆಲ್ಪಿಗೆ ಕರೆದಿದ್ದಾರೆ, ಹೆಲ್ಪ್ ಮಾಡೋದಕ್ಕೆ. ಸೊ ತುಂಬ ಜನ ಬರ್ತಾಯಿದ್ದಾರೆ. ಸೊ ಅಡುಗೆ ಅಂದರೆ ಒಬ್ರಿಗೆ ಆಗಲ್ಲಲ್ವ, ಅದಕ್ಕೆ ಕರೆದಿದ್ದಾರೆ, ಅಲ್ಲಿಗೆ ಹೋಗಬೇಕು. ಅಷ್ಟರೊಳಗಡೆ ನಾನು ಇಲ್ಲಿ ಬೇಗ ಮಾಡಿಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿಗೆ ಹೋಗೋಣ ಅನ್ಕೊತಾ ಇದ್ದೀನಿ. ಸೊ ಇಲ್ಲೆಲ್ಲ ಯಾವ ರೀತಿ ಮಾಡ್ತಾರೆ, ಇನ್ನು ಬೇರೆ ಹತ್ರ ಇಲ್ಲಿ ನಮ್ಮ ಮನೆ ಹತ್ರ ಇಂಡಿಯಾದಲ್ಲಿ ಔಟ್ಸೈಡ್ ಇಡ್ತಾರಲ್ವ ಗಣೇಶ, ಆ ಥರ ಇಟ್ಟಿದ್ದಾರೆ, ನಮ್ಮ ಮನೆ ಹತ್ರನೇ ಇಟ್ಟಿದ್ದಾರೆ. ಬಟ್ ಹೋಗೋಕ್ಕಾಗುತ್ತೆ ಇಲ್ವೋ ಗೊತ್ತಿಲ್ಲ, ಆದರೆ ಅದು ಒಂದು ಆ್ಯಡ್ ಮಾಡ್ತೀನಿ ಇದರಲ್ಲೇ. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ.
ಈ ಸಲ ಹಬ್ಬ ವೀಕೆಂಡ್ ಬಂದಿತ್ತಲ್ಲ, ಅದಕ್ಕೆ ಪ್ರಶಾಂತವಾಗಿ ಅಡುಗೆ ಮಾಡಿಕೊಂಡು ಪೂಜೆ ಮಾಡಬೇಕು ಅಂತ ಫಿಕ್ಸ್ ಆಗಿದ್ದೀನಿ. ಯಾಕಂದರೆ ನಮ್ಮ ಮಕ್ಕಳಿಗೆ ಹಸ್ಬೆಂಡ್ ನೋಡ್ಕೊತಾರೆ, ಅದಕ್ಕೆ ನನಗೇನು ಮಕ್ಳ ಕೆಲಸ ಇರಲ್ಲ. ಅದಕ್ಕೆ ನಾನು ನಿಧಾನಕ್ಕೆ ಏನೇನು ಬೇಕೋ ಎಲ್ಲ ಅಡುಗೆ ಮಾಡಿಕೊಂಡು ನಿಧಾನಕ್ಕೆ ಪೂಜೆ ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ. ಇನ್ನು ಇಲ್ಲಿ ಬಂದು ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಇಲ್ಲಿ ಒಬ್ಬಟ್ಟು ಪೇಪರ್ ಇದೆ ಅಲ್ವಾ, ಅದು ಕ್ಲಾತದಂತೆ ನನ್ನ ಫ್ರೆಂಡ್ ಕೊಟ್ಟಿದ್ದು. ಲಾಸ್ಟ್ ಟೈಮ್ ಫ್ರೆಂಡ್ ಮನೆಗೆ ಹೋಗಿದ್ದೆ ಅಲ್ವಾ, ಅವ್ರು ಕೊಟ್ಟಿದ್ದು ತುಂಬ ಚೆನ್ನಾಗಿದೆ. ನಾನು ಯೂಸ್ ಮಾಡ್ತಾಯಿದ್ದೀನಿ. ಒಂದ್ಸಲ ರೊಟ್ಟಿಗೂ ಯೂಸ್ ಮಾಡಿದ್ದೆ, ಆಮೇಲೆ ಇವಾಗ ಒಬ್ಬಟ್ಟಿಗೆ ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ. ನನ್ನ ಮಾಮೂಲಿಯಾಗಿ ಇಂಡಿಯಾದಿಂದ ಒಬ್ಬಟ್ಟು ಪೇಪರ್ ಬರುತ್ತಲ್ಲ, ಅವು ತೊಗೊಂಡು ಬಂದು ಯೂಸ್ ಮಾಡ್ತಾಯಿದ್ದೆ. ಬಟ್ ಫ್ರೆಂಡ್ ಅದು ಒಳ್ಳೇದಲ್ಲ, ಅದರಲ್ಲಿ ಅದು ಯೂಸ್ ಮಾಡೋದ್ರಿಂದ ಇದು ಯೂಸ್ ಮಾಡು, ಟ್ರೈ ಮಾಡು ಅಂತೇಳಿ ಕೊಟ್ಟರು. ಅದಕ್ಕೆ ಚೆನ್ನಾಗಿದೆ. ಈ ಸಲ ಇಂಡಿಯಾದಿಂದ ಯಾರಾದರೂ ಬರೋವಾಗ, ಇಲ್ಲಾಂದರೆ ಅಮ್ಮ ಏನಾದರೂ ಕೊರಿಯರ್ ಆ ಥರ ಹಾಕಿದ್ರೆ ಅಕ್ಕ ಹಾಕ್ಸ್ಕೊಳೋಣ ಅಂದ್ಕೊತಾ ಇದ್ದೀನಿ ಒಂದು 2-3. ಯಾಕಂದರೆ ನಾನು ರೊಟ್ಟಿ ಅದು ತುಂಬ ಮಾಡ್ತಾ ಇರ್ತೀನಲ್ಲ, ಅದಕ್ಕೋಸ್ಕರ ಒಬ್ಬಟ್ಟೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಇನ್ನಿಲ್ಲಿ ನಾನು ಏನು ಅಡುಗೆ ಮಾಡೋದೇನು ಯಾವುದು ವಿಡಿಯೋ ಮಾಡಿಲ್ಲ, ಯಾಕಂದರೆ ವಿಡಿಯೋ ಮಾಡ್ಕೊಂಡೋದ್ರೆ ಸ್ವಲ್ಪ ಲೇಟ್ ಆಗುತ್ತೆ, ಬೇಗ ಮಾಡೋಣ ಅಂತ ಹೇಳ್ಬಿಟ್ಟು ನಾನೇನು ವಿಡಿಯೋ ಏನು ಶೂಟ್ ಮಾಡಿಲ್ಲ. ಇನ್ನು ತುಂಬ ಜನ ಹೇಳ್ತಾರೆ ಒಬ್ಬಟ್ಟು ಮಾಡೋದು ಬಂದರೆ ಎಲ್ಲ ಅಡುಗೆ ಮಾಡೋದು ಬರುತ್ತೆ ಅನ್ನೋ ಥರ ಹೇಳ್ತಾರಲ್ವ. ಸೊ ಅದಕ್ಕೆ ನನಗೆ ಅನಿಸುತ್ತೆ, ನನಗೆ ಒಬ್ಬಟ್ಟು ಮಾಡೋದು ಬಿಟ್ಟು ಬೇರೆ ಯಾವುದು ಸರಿಯಾಗಿ ಬರಲ್ಲ ಅನಿಸುತ್ತೆ. ನನಗೆ ಒಬ್ಬಟ್ಟು ಒಂದೇ ಕ್ಲೀನಾಗಿ ಮಾಡ್ತೀನಿ, ಇನ್ನು ಬೇರೆದೆಲ್ಲ ಅಷ್ಟಿಷ್ಟು ಮಾತ್ರನೇ. ನಾನ್ ವೆಜ್ ಪರವಾಗಿಲ್ಲ, ಸ್ವಲ್ಪ ನಾನ್ ವೆಜ್ ಚೆನ್ನಾಗೇ ಮಾಡ್ತೀನಿ. ಇನ್ನು ಗಣೇಶ ಹಬ್ಬಕ್ಕೆ ಕಡುಬು ಮೋದಕ ಅದು ಮಾಡ್ತಾರಲ್ವ, ಅದು ನಾನು 2 years back try ಮಾಡಿದೆ, ನಂಗೆ ಬಂದಿಲ್ಲ, ಕಿತ್ತೋಗ್ತಾನೆ ಇತ್ತು. ಅದಕ್ಕೆ ಅದು ಬರದೇ ಇರೋದು ಯಾಕೆ ಸುಮ್ಮನೆ ಟ್ರೈ ಮಾಡಿ ಫುಲ್ ಎಲ್ಲ ವೇಸ್ಟ್ ಮಾಡೋದು ಯಾಕೆ ಅಂತ ಹೇಳ್ಬಿಟ್ಟು ಒಬ್ಬಟ್ಟೆ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಒಬ್ಬಟ್ಟೆ ಮಾಡ್ತಾಯಿದ್ದೀನಿ. ಅದು ಇಷ್ಟ ನಮಗೆ, ಅದು ಅಕ್ಕಿ ಹಿಟ್ಟಲ್ಲಿ ಮಾಡ್ತಾರಲ್ಲ ಕಡುಬು, ಅದು ತುಂಬ ಇಷ್ಟ. ಬಟ್ ಅದು ಬಂದಿಲ್ಲ ನನಗೆ, ತುಂಬ ಸಲ ಟ್ರೈ ಮಾಡಿದೆ ಬಂದಿಲ್ಲ. ಅದಕ್ಕೆ ಈ ಸಲ ಟ್ರೈ ಮಾಡೋಕ್ಕೆ ಸಹ ಹೋಗಿಲ್ಲ. ಇನ್ನಿಲ್ಲಿ ಬಂದು ನಾನು ಒಬ್ಬಟ್ಟು ಸಾರು, ಹಾಗೆ ಕೋಸಂಬರಿ, ವೈಟ್ ರೈಸು, ಪುಳಿಯೋಗರೆ, ಆಮೇಲೆ ಸೊಂಡಿಗೆ, ಒಬ್ಬಟ್ಟು ಇಷ್ಟೇ ಮಾಡಿದ್ದು, ಜಾಸ್ತಿ ಮಾಡಿಲ್ಲ. ಅದು ಮಧ್ಯಾಹ್ನಕ್ಕೆ ಮಾತ್ರನೇ. ಇನ್ನು ನೈಟ್ ಫ್ರೆಂಡ್ ಹೇಳಿದಾರಲ್ವ, ಸೊ ಅವ್ರ ಮನೆಯಲ್ಲಿ ಅಲ್ಲೇ ಡಿನ್ನರು. ಅದಕ್ಕೆ ಇವಾಗ ಮಾತ್ರ ಇವಾಗ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿದ್ದೀನಿ ಅಷ್ಟೇ. ಇನ್ನು ಅಡುಗೆ ಎಲ್ಲ ಮಾಡಿಬಿಟ್ಟು ಒಂದೇ ಸಲ ಪೂಜೆಗೆಲ್ಲ ರೆಡಿ ಮಾಡೋಣ ಅಂದ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಪೂಜೆಗೆ ರೆಡಿ ಮಾಡಿ ಮತ್ತೆ ಅಡುಗೆ ಅಂದರೆ ಯಾಕೆ ಸುಮ್ಮನೆ ಅಂತ ಹೇಳ್ಬಿಟ್ಟು ಒಂದೇ ಸಲ ಅಡುಗೆ ಮಾಡಿಬಿಟ್ಟು ಮತ್ತೆ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾವಿರೋ ಹತ್ರ ಸ್ವಲ್ಪ ನಾರ್ತ್ ಇಂಡಿಯನ್ಸ್ ತುಂಬ ಜನ ಇದ್ದಾರೆ. ಅವರು ಸ್ವಲ್ಪ ಗಣೇಶ ಹಬ್ಬ ಎಲ್ಲ ಚೆನ್ನಾಗಿ ಮಾಡ್ತಾರಲ್ಲ, ಅದಕ್ಕೆ ಇನ್ನು ಇಂಡಿಯನ್ ಸ್ಟೋರ್ಗೆ ಹೋಗಿದ್ರೆ ನಮ್ಮೂರಲ್ಲಿ ಗರಿಕೆ, ವೀಳ್ಯದೆಲೆ, ತೆಂಗಿನಕಾಯಿ ಎಲ್ಲ ಫ್ರೆಶ್ಶಾಗಿ ತಂದಿಡ್ತಾ ಇದ್ರಂತೆ. ಅದಕ್ಕೆ ಅವರು ತಗೊಂಡು ಬಂದರು. ನೋಡಿ ಇಷ್ಟೇ ಎಷ್ಟು ಗರಿಕೆ ಇದೆ, ಇದು 70 ರೂಪಾಯಿ ನಮ್ಮ ಇಂಡಿಯನ್ ಕರೆನ್ಸಿಯಲ್ಲಿ. ಆಮೇಲೆ ವೀಳ್ಯದೆಲೆ ಎಲ್ಲ ತಂದಿದ್ದಾರೆ. ಫಸ್ಟ್ ಟೈಮ್ ನಾನು ಇಷ್ಟು ವರ್ಷ ಆದಮೇಲೆ ಈ ಥರ ಗರಿಕೆ ಎಲ್ಲ ನೋಡಿದ್ದು. ನನಗೆ ಅದಕ್ಕೆ 70 ರೂಪಾಯಿ ಕೊಟ್ರ ಅನ್ನಿಸ್ತು. ಯಾಕಂದರೆ ನಾವು ಹಳ್ಳಿಯಲ್ಲಲ್ವ ಇದ್ದು ಹುಟ್ಟಿ ಬೆಳೆದಿದ್ದೆಲ್ಲನೂ, ನಾವು ಚಿಕ್ಕವಾಗಿಂದ ಈ ಥರ ಚಿಕ್ಕ ಚಿಕ್ಕದಕ್ಕೆಲ್ಲನೂ ನಾವು ದುಡ್ಡು ಅನ್ನೋದು ಯೂಸ್ ಮಾಡಲ್ಲ. ಎಲ್ಲ ಹೊಲ್ದ ಹತ್ರ ಇರುತ್ತೆ, ತೆಂಗಿನಕಾಯಿ ಆಗಲಿ ಹೂವು ಆಗಲಿ ಎಲ್ಲ ಹೊಲ್ದ ಹತ್ರ ಇರುತ್ತಲ್ವ. ಸೊ ಇಲ್ಲಿ ಬಂದು ಎಲ್ಲ ಪ್ರತಿಯೊಂದು ದುಡ್ಡು ಕೊಟ್ಟೆ ತಗೋಬೇಕು. ಆದರೂ ತುಂಬ ಕಡೆ ಈ ಥರ ಗರಿಕೆ ಅದೇನು ಸಿಗಲ್ಲ. ಬಟ್ ಇಲ್ಲಿ ಇವರೆಲ್ಲ ಚೆನ್ನಾಗಿ ಮಾಡ್ತಾರಲ್ಲ ನಾರ್ತ್ ಇಂಡಿಯನ್ಸು, ಅದಕ್ಕೋಸ್ಕರ ಇಲ್ಲಿ ಗರಿಕೆ ಎಲ್ಲ ಸಿಕ್ತು. ಸ್ವಲ್ಪ ಖುಷಿನೇ ಆಯಿತು, ಎಲ್ಲ ಸಿಗ್ತಾ ಇದಲ್ವ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು. ಆಮೇಲೆ ಇಲ್ಲೆಲ್ಲ ನಮ್ಮ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಗಣೇಶ ಇಡೋ ಅಭ್ಯಾಸ ಇಲ್ಲ, ಚಿಕ್ಕವಾಗಿಂದ ಇಡಲ್ಲ ನಮ್ಮ ಮನೆಯಲ್ಲಿ ಗಣೇಶ. ಈ ಥರ ಮನೆಯಲ್ಲಿ ಗಣೇಶ ಫೋಟೋ ಇರುತ್ತಲ್ಲ, ಅದಕ್ಕೆ ಮಾತ್ರ ಸಪ್ರೇಟಾಗಿ ಪೂಜೆ ಮಾಡ್ತಾರೆ ಅಷ್ಟೇ ಆಗಲಿ. ಇನ್ನು ಔಟ್ ಸೈಡಿಂದ ತಗೊಂಡು ಬಂದು ಗಣೇಶ ಇಡೋ ಅದು ಅಭ್ಯಾಸ ಇಲ್ಲ. ಇನ್ನು ಇಲ್ಲಿ ತೆಂಗಿನಕಾಯಿ ಅಂತೂ ಫಸ್ಟ್ ಟೈಮ್ ಫುಲ್ ಚೆನ್ನಾಗಿರೋದು, ಫ್ರೆಶ್ ಆಗಿರೋ ತೆಂಗಿನಕಾಯಿ ಸಿಕ್ತೆ ಅಂತ ಏನು ಹೇಳ್ಬೋದು. ಯಾವುದೇ ಹಬ್ಬಕ್ಕೆ ತೆಂಗಿನಕಾಯಿ ತಗೊಂಡು ಬರಲಿ ಕೆಟ್ಟೋಗಿರುತ್ತೆ. ಈ ಸಲ ಅಂತೂ ತುಂಬ ಚೆನ್ನಾಗಿದೆ ತೆಂಗಿನಕಾಯಿ. ಇನ್ನು ನಮ್ಮ ಹಸ್ಬೆಂಡ್ ಹೋಗಿದ್ದು ಅವಾಗೇ ತಂದಿಡ್ತಾ ಇದ್ರಲ್ಲ, ಸೊ ಅದಕ್ಕೆ ಅನಿಸುತ್ತೆ ಫುಲ್ ಫ್ರೆಶ್ ಆಗಿದೆ ತೆಂಗಿನಕಾಯಿ. ಇನ್ನು ನಮ್ಮ ಪೂಜೆ ಎಲ್ಲ ಆದಮೇಲೆ ಒಂದು ಚಿಪ್ ತಗೊಂಡ್ಬಿಟ್ಟು ಎಲ್ಲರೂ ತಿಂದ್ಬಿಟ್ಟು, ತುಂಬ ದಿನ ಆಗಿ ತಿಂಡಿ ಅದ್ರಲ್ಲಿ ತಿಂದಿದ್ದೆ, ಮತ್ತೆ ತಿಂದಿರಲಿಲ್ಲ. ಇನ್ನು ಇಲ್ಲಿ ಪಾಪು ಕಾಣಿಸ್ತಾ ಇಲ್ಲ ಅಲ್ವ, ಪಾಪುಗೆ ನಾನು ಹೇಳ್ಬಿಟ್ಟಿದ್ದೆ ಹಸ್ಬೆಂಡಿಗೆ ಕಳಿಸ್ಬೇಡ ಅವಳಿಗೆ ರೂಮ್ ಒಳಗಡೆ, ಅವಳು ಬಂದರೆ ನಾನು ಪ್ರಶಾಂತವಾಗಿ ಪೂಜೆ ಮಾಡ್ಕೊಳಕ್ಕಾಗಲ್ಲ. ಅದಕ್ಕೆ ಜಿಶು ನಾನು ಇಬ್ಬರೇ ಮಾತ್ರ ಮಾಡ್ತಾಯಿದ್ದೀವಿ. ಅವರಿಬ್ಬರೂ ಅಲ್ಲೇ ಔಟ್ ಸೈಡ್ ಇದ್ದಾರೆ, ಅವರು ಹಸ್ಬೆಂಡ್ ನೋಡ್ಕೊಂಡಿದ್ದಾರೆ, ಎಲ್ಲಿ ಕಳಿಸ್ಬೇಡ ಅಂತ ಹೇಳಿದ್ದಕ್ಕೆ ಅಲ್ಲಿ ಪಾಪುಗೂ ರೆಡಿ ಮಾಡಿದ್ದೀನಿ. ಅಲ್ಲೇ ಔಟ್ ಸೈಡ್ ಅವರಿದ್ದಾರೆ.
ಇನ್ನು ನಾನು ಪೂಜೆ ಸ್ಟಾರ್ಟ್ ಆಗ್ದಾಗಿಂದ ಜಿಶು ನನ್ನ ಜೊತೆನೇ ಇದ್ದಾನೆ. ಏನೇನು ಮಾಡಬೇಕು ಎಲ್ಲ ಅವನು ನೋಡ್ತಾ ಇದ್ದಾನೆ. ಹಾಗೆ ಅವನ ಹತ್ರನೂ ಎಲ್ಲ ಪೂಜೆ ಎಲ್ಲ ಮಾಡಿಸ್ತಾ ಇದ್ದೀನಿ. ಆಮೇಲೆ ಗಣೇಶಗೆ ನಾವು ಎಷ್ಟೇ ಪೂಜೆ ಮಾಡಿ ಎಷ್ಟೇ ಅಲಂಕಾರ ಮಾಡಿದ್ರೂ ಒಂದು ಗರಿಕೆ ಇಟ್ಟರೆ ಸಾಕಂತೆ, ನಮಗೇನಾದರೂ ಬಯಕೆ ಇದ್ದರೆ ಅದು ನೆರವೇರುತ್ತಂತೆ. ಸೊ ಆ ಥರ ಗರಿಕೆ ಇಡುವಾಗ ಮನಸ್ಸಲ್ಲಿ ಓಂ ಗಣಪತಿಯೇ ನಮಃ ಅಂತ ಹೇಳಿದ್ರೆ ಸಾಕಂತೆ. ಸೊ ನಾನು ಒಬ್ರಿಗೆ ಫಾಲೋ ಮಾಡ್ತಾ ಇರ್ತೀನಿ, ಅವರು ಈ ಥರ ಹೇಳ್ತಾ ಇರ್ತಾರೆ, ನೀವು ಏನೇ ಅಲಂಕಾರ ಮಾಡು ಏನೇ ಮಾಡಿದ್ರು ಅದೇನು ಯೂಸ್ ಇರಲ್ಲ, ದೇವ್ರಿಗೆ ನಮ್ಗೆ ಏನು ಬೇಕೋ ಏನು ಇಷ್ಟನೋ ಅದು ಮಾತ್ರ ಮಾಡಿದ್ರೆ ಸಾಕು ಅಂತ ಅವರು ಈ ಥರ ಎಲ್ಲ ಹಬ್ಬದ್ದೆಲ್ಲ ಪ್ರತಿ ಸಲಿನೂ ಹೇಳ್ತಾನೆ ಇರ್ತಾರೆ. ನಾನು ಸ್ವಲ್ಪ ಅವ್ರಿಗೆ ಫಾಲೋ ಮಾಡ್ತಾ ಇರ್ತೀನಿ. ಆಮೇಲೆ ನೋಡಿ ಈ ರೀತಿ ರೆಡಿ ಮಾಡಿದ್ದೀನಿ, ನಮ್ಮದು ಪೂಜೆ ಎಲ್ಲ ಈ ರೀತಿ ಆಯಿತು. ಈ ಸಲ ಸ್ವಲ್ಪ ಪ್ರಶಾಂತವಾಗಿ ಪೂಜೆ ಮಾಡ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಯಾವುದೇ ಥರ ಡಿಸ್ಟರ್ಬೆನ್ಸ್ ಇಲ್ದಿರಂಗೆ, ಅವಳು ಎತ್ಕೋ ತಿನ್ಸು ಮಾಡಿಸು ಆ ಥರದ್ದು ಏನು ಇಲ್ದಿರಂಗೆ ಪ್ರಶಾಂತವಾಗಿ ಮಾಡಿಕೊಂಡು ಆಮೇಲೆ ಲಾಸ್ಟಲ್ಲಿ ನಮ್ಮ ಪೂಜೆ ಎಲ್ಲ ಆದಮೇಲೆ ಪಾಪುಗೆ ಇಲ್ಲಿ ಬಿಟ್ಟೆ ನಾನು.
చెప్పమ్మ ಶ್ರೀ ಗಂ ಗಣಪತಿಯೇ ನಮಃ. ರೆಡಿ ಅಮ್ಮ ಮುಖ ಸ್ವಾಮಿ ಕಾಪಾಡಮ್ಮ. ಗೋವಿಂದ ಗೋವಿಂದ. ಹ್ಞೂ ಹ್ಞೂ ಇಟ್ಲು ಪಟ್ಟು ಇಟ್ಲು ಮುಕ್ಕು ಸ್ವಾಮಿ. ಹ್ಞೂ.
ಫಸ್ಟೇ ಇಲ್ಲಿ ಬಿಟ್ಕೊಂಡ್ರೆ ನಾನು ಒಂದು ದೇವ್ರ ಪೂಜೆ ಮಾಡ್ತಾಯಿದ್ರೆ ಅದು ಕೊಡು ಇದು ಕೊಡು ಅಂತ ತಗೊಂಡು ಕೀಳ್ತಾನೆ ಇರ್ತಾಳೆ, ಇಲ್ಲ ಬಾಯಲ್ಲಿ ಇಟ್ಕೊತಾನೆ ಇರ್ತಾಳೆ. ಅದಕ್ಕೆ ದೇವ್ರ ಪೂಜೆ ಎಲ್ಲ ಆದಮೇಲೆ ಬಿಟ್ಟರೆ ಅವಳಿಗೆ ಏನು ಬೇಕೋ ಅದು ತಗೊತಾಳೆ ಹೇಳು ಅಂತೇಳ್ಬಿಟ್ಟು ನಾನು ಬಿಟ್ಟೆ. ಮತ್ತೆ ಇಲ್ಲಿ ಕೇಳ್ತಾ ಇದ್ದಾಳೆ ನನಗೆ ಬೇಕು ಅಂತೇಳ್ಬಿಟ್ಟು. ಅದಕ್ಕೆ ಅವ್ರ ಅಪ್ಪನ ಕೇಳಿದ್ರು, ಅವ್ರ ಅಪ್ಪ ನೀನೇ ತಗೋ ಹೋಗು ಅಂದಿದ್ದಕ್ಕೆ ಅವಳೇ ನೋಡಿ ತಗೊಂಡು ತಿಂತಾ ಇದ್ದಾಳೆ. ಇನ್ನು ಪಾಪುಗೆ ಪೂಜೆ ಮಾಡೋಕೆ ಮುಂಚೆನೇ ತಿನ್ನಿಸ್ಬಿಟ್ಟಿದ್ದೆ. ಇನ್ನು ಪೂಜೆ ಎಲ್ಲ ಆದಮೇಲೆ ಅವಳಿಗೆ ಮಲಗಿಸಿದೆ. ಸೊ ಆವಾಗ ನಾನು ಊಟ ಮಾಡ್ತಾಯಿದ್ದೀನಿ. ನನಗೆ ಏನಾದರೂ ಊಟ ಮಾಡಬೇಕು ಅಂದರೆ ಪ್ರಶಾಂತವಾಗಿರಬೇಕು ಊಟ ಮಾಡೋ ಟೈಮಲ್ಲಿ, ಕಿಚಿ ಕಿಚಿ ಅಂದಿರಬಾರ್ದು, ಇಲ್ಲ ನನಗೆ ತಿಂದಿರೋ ಥರನೇ ಅನಿಸಲ್ಲ. ಅದಕ್ಕೆ ಲೇಟಾದರೂ ಪರವಾಗಿಲ್ಲ, ಪ್ರಶಾಂತವಾಗಿ ತಿನ್ನೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಪಾಪುಗೆ ಮಲಗಿಸ್ಬಿಟ್ಟು ಆಮೇಲೆ ಕುತ್ಕೊಂಡು ನಾನು ಒಬ್ಬಳೇ ಆರಾಮಾಗಿ ತಿಂತಾಯಿದ್ದೀನಿ ಇಲ್ಲಿ. ಇನ್ನು ನಮ್ಮ ಮನೆ ಹತ್ರ ಗಣೇಶ ಇಟ್ಟಿದ್ದಾರೆ ಅಂತ ಹೇಳ್ದೆ ಅಲ್ವಾ, ನೋಡಿ ಈ ರೀತಿ ಇಟ್ಟಿದ್ದಾರೆ. ಇನ್ನು ನಮ್ಮ ಮನೆ ಹತ್ರ ಇಂಡಿಯನ್ ಸ್ಟೋರ್ ಇದೆ, ಅಲ್ಲಿ ಇಂಡಿಯನ್ ಸ್ಟೋರ್ ಹತ್ರ ಈ ರೀತಿ ಇಟ್ಟಿದ್ದಾರೆ, ದೊಡ್ಡದಾಗಿದೆ. ಇಲ್ಲಿ ಇವತ್ತು ಎಲ್ಲ ಪ್ರೋಗ್ರಾಮು ಆರತಿ ಎಲ್ಲ ಇಟ್ಕೊಂಡಿದ್ರು ಈವ್ನಿಂಗು, ಅಲ್ಲೇ ಫನ್ ಮಕ್ಕಳಿಗೆ ಆಟ ಆಡೋಕ್ಕೆಲ್ಲ ಇಟ್ಟಿದ್ರು. ಬಟ್ ನಾವು ಹೋಗೋಕ್ಕಾಗಿಲ್ಲ, ಫ್ರೆಂಡ್ ಮನೆ ಹತ್ರ ಹೋಗ್ತಾ ಇದ್ದೀವಲ್ಲ, ಅದಕ್ಕೆ ಅಲ್ಲಿಗೆ ಹೋಗೋಕ್ಕಾಗಿಲ್ಲ. ಸುಮ್ಮನೆ ಹೋಗ್ಬಿಟ್ಟು ಅಲ್ಲಿ ನಮಸ್ಕಾರ ಮಾಡ್ಕೊಬಿಟ್ಟು ಮತ್ತೆ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀವಿ. ಇನ್ನು ನಮ್ಮದೆಲ್ಲ ಊಟ ಎಲ್ಲ ಆದಮೇಲೆ ಇನ್ನು ನನಗೆ ಟೈಮ್ ಬೇರೆ ಇರಲಿಲ್ಲ. ಫ್ರೆಂಡು 3:30ಗೆ ಹೇಳಿದರು, ಅದಕ್ಕೆ ಬೇಗ ಪಾತ್ರೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಪಾಪು ಎದ್ದೊಳಿದ ಮೇಲೆ ಇನ್ನು ಫ್ರೆಂಡ್ ಮನೆ ಹತ್ರ ಹೋಗ್ತಾ ಇದ್ದೀನಿ ಇಲ್ಲಿ. ಬಟ್ ನಾನು ಹೋಗೋಷ್ಟೊತ್ತಿಗೆ ಏನು ಅಷ್ಟು ಕೆಲಸ ಏನಿರಲಿಲ್ಲ, ಫ್ರೆಂಡೇ ಆಲ್ರೆಡಿ ಎಲ್ಲ ಸಾಂಬಾರು ಎಲ್ಲ ರೆಡಿ ಮಾಡಿಬಿಟ್ಟಿದ್ರು. ಇನ್ನು ಚಟ್ನಿಗೊಂದು ರೆಡಿ ಮಾಡ್ಕೊತಾಯಿದ್ರು. ನಾನು ಹೋಗಿ ಸ್ವಲ್ಪ ಇಡ್ಲಿಗೆ ಆ ಥರ ಹೆಲ್ಪ್ ಮಾಡಿದೆ ಅಷ್ಟೇನು, ಇನ್ನೇನು ಅಷ್ಟು ಕೆಲಸ ಏನಿರಲಿಲ್ಲ, ಎಲ್ಲ ಮಾಡಿಬಿಟ್ಟಿದ್ರು ನಾವು ಹೋಗೋಷ್ಟೊತ್ತಿಗೆ. ನಾನು ಪಾಪು ಮಲಗಿ ಎದ್ದೊಳಿದ ಮೇಲೆ ಹೋಗೋಣ ಹೇಳು ಅಂತ ಹೇಳ್ಬಿಟ್ಟು ಸ್ವಲ್ಪ ಲೇಟ್ ಆಯಿತು.
ಇನ್ನೆಲ್ಲ ಆದಮೇಲೆ 6 o'clock friends ಎಲ್ಲರೂ ಬರ್ತಾರೆ, ಹೋಗ್ರಿ ರೆಡಿಯಾಗಿ ಹೋಗು ಅಂತ ಹೇಳಿದ್ರು. ಇನ್ನು ನಾನು ಮನೆಯಿಂದನೇ ಸ್ಯಾರಿ ಎಲ್ಲ ತಗೊಂಡೋಗಿದ್ದೆ, ಅವ್ರ ಮನೆಯಲ್ಲೇ ರೆಡಿ ಆದೆ. ನಮ್ಮ ಮನೆಯಿಂದ ರೆಡಿ ಆಗಿ ಹೋಗೋದಕ್ಕೆ ಅಲ್ಲೇನಾದರೂ ಸ್ವಲ್ಪ ಕೆಲಸ ಇದ್ದರೆ ಮತ್ತೆ ಸ್ಯಾರಿಗೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಸ್ಯಾರಿ ಉಟ್ಕೊಂಡು ಹೋಗಿರಲಿಲ್ಲ. ಅಲ್ಲಿಗೆ ಹೋದ್ಮೇಲೆ 6 o'clock ಎಲ್ಲರಿಗೂ ಬರೋಕ್ಕೆ ಕೇಳಿದರು. ಅದಕ್ಕೆ ಆ ಟೈಮಿಗೆ ನಾನು ಎಲ್ಲರೂ ಬರೋ ಅಷ್ಟೊತ್ತಿಗೆ ನಾನು ರೆಡಿ ಆಗಿಬಿಟ್ಟೆ. ಇನ್ನು ಪಾಪುಗೂ ರೆಡಿ ಮಾಡಿದೆ. ನೋಡಿ, ಈ ರೀತಿ ರೆಡಿ ಮಾಡಿದ್ದಾರೆ ಅವ್ರ ಪೂಜೆ ಎಲ್ಲನೂ. ಅವರು ಬೆಳಗಿನ ಜಾವನೇ ಗಣೇಶ ಗೌರಿ ಪೂಜೆ ಎಲ್ಲ ಬೆಳಗಿನ ಜಾವನೇ ಮಾಡಿಬಿಟ್ಟಿದ್ದಾರೆ. ಇವಾಗ ಸ್ವಲ್ಪ ಎಲ್ಲರೂ ಬಂದಮೇಲೆ ಆರತಿ ಮಾಡಿ ಮತ್ತೆ ನೈಟ್ ವಿಸರ್ಜನೆ ಮಾಡೋಣ ಅಂತ ಹೇಳ್ಬಿಟ್ಟು ಅವ್ರ ಪ್ಲ್ಯಾನು. ತುಂಬ ಚೆನ್ನಾಗಿ ಮಾಡಿದಾರಲ್ವ, ಪ್ರತಿ ಇಯರು ಮಾಡ್ತಾರಂತೆ ಇವರು ಈ ಥರ ಗಣೇಶ ಹಬ್ಬ.
ಶಿರಸಾ ದೇವಂ ಶಿರಸಾ ಶಿರೋಸ್ತಂ ಮಹಾಗಣಪತಿಯೇ ನಮಃ. ಹೇಳಿ ಓಂ ಏಕದಂತಂ ಗಜಮುಖಂ ಚುಂಡಾಳಂ ಮೋದಕಪ್ರಿಯಂ ಶೂರ್ಪಕರ್ಣಂ ನಮಾಮಿ ಶಿರಸಾ ದೇವಂ ಶಿರಸಾ ಶಿರೋಸ್ಥಿತಂ ಮಹಾಗಣಪತಿಯೇ ನಮಃ.
ಆಮೇಲೆ
ತೆಗಿ, ಇಲ್ಲ ಮಾಡ್ಕೊಡ್ತೀನಿ.
Let's play hide and seek.
ತೆಗಿ ಎಷ್ಟು ಇದು.
Can we play hide and seek now?
okay, open ಮಾಡು.
ಅದೇ ಅದೇ.
Is that it? Is that sweet? I want the sweets. I want.
ತೆಗ್ದಿದೆ, open ಆಗಿದೆ.
I want.
ಏ.
ಅದೇ.
ಇದು ಮಾಡಿ, ಇದು ಮಾಡ್ತೀವಿ, ಇದು ಮಾಡಿ ಫಸ್ಟ್.
ಫೈನಲ್ ಆದ್ಮೇಲೆ
Ah! Your body is pinned up.
Aunty start.
Your body is pinned up.
ಬಂತ ಬಂತ ಹೇಳ್ಕೊ. ಏಕದಂತ ಅತ್ತೆ ಕಲ್ಲು ಆನೆ ಮತ್ತು ಉಪ್ಪಿನದುಂಡೆ ಉಳ್ಳಗೆಜ್ಜೆ ವಿಘ್ನೇಶ್ವರನಿಗೆ 21 ನಮಸ್ಕಾರಗಳು.
ಶರತ್, ಬನ್ನಿ, ಆರತಿ ಮಾಡಿ. ನೋಡಿ, ಅವ್ರು ಗಣಪತಿ ಎಲ್ಲ.
ಏಕದಂತಂ ಏಕದಂತಂ ಗಜಮುಖಂ ಚಂಡಾಳಂ ಮೋದಕಪ್ರಿಯಂ ಶೂರ್ಪಕರ್ಣಂ ನಮಾಮಿ ಶಿರಸಾ ದೇವಂ ಶಿರಸಾ ಪುರವಸಿತಂ ಮಹಾಗಣಪತಿಯೇ ನಮಃ.
ಅಲ್ಲೇ. ಓ, ಅದೇ.
ಓಂ
ಜೈ ಗಣೇಶ.
ಅಜಂ.
ಈಶ್ವರ ಇನ್ನೊಂದು ಆಗಿದೆಲ್ಲ.
ಆಂಟಿ ಇವತ್ತು ನಮ್ಮ ಇದ್ರಲ್ಲಿ
ಇನ್ನು ಆರತಿ ಎಲ್ಲ ಆದಮೇಲೆ ಮತ್ತೆ ಮಕ್ಕಳಿಗೆಲ್ಲ ಕುಡಿಸ್ಬಿಟ್ಟು ಇಲ್ಲಿ ಮಕ್ಳಿಗೂ ಆರತಿ ಮಾಡ್ತಾಯಿದ್ದಾರೆ. ಅಂದರೆ ಕೆಂಪು ನೀರಲ್ಲಿ ಆರತಿ ಮಾಡ್ತಾರಲ್ವ, ಅದನ್ನ ಮಕ್ಳಿಗೂ ಆರತಿ ಮಾಡ್ತಾಯಿದ್ದಾರೆ, ದಿಷ್ಟಿ ಹೋಗಲಿ ಅಂತ ಹೇಳ್ಬಿಟ್ಟು. ಇಲ್ಲೆಲ್ಲರ ಮಕ್ಕಳು ಒಬ್ಬರು ಸರಿಯಾಗಿ ಕೂತ್ಕೊಂಡಿಲ್ಲ, ಒಬ್ರು ಆ ಕಡೆ ನೋಡಿದ್ರೆ ಒಬ್ರು ಈ ಕಡೆ ನೋಡ್ತಾ ಇದ್ದಾರೆ. ಬಟ್ ಮಕ್ಕಳೆಲ್ಲ ತುಂಬ ಖುಷಿಯಾಗಿದ್ದರು, ಅವರೆಲ್ಲ ಆಟ ಆಡಿಕೊಂಡು ಆರಾಮಾಗಿದ್ದರು. ಬಟ್ ಔಟ್ಸೈಡ್ ಹೋಗೋದೇ ಸ್ವಲ್ಪ ಕಷ್ಟ ಆಗಿತ್ತು, ಯಾಕಂದರೆ ಫುಲ್ ಚಳಿ, ಹಾಗೆ ಮಳೆ ಬರ್ತಾಯಿತ್ತು. ಆದರೂ ಚಳಿ ಇದ್ದರೂ ಈ ಮಕ್ಕಳು ಮಾತ್ರ ಸುಮ್ಮನೆ ಇರಲಿಲ್ಲ. ಮಳೆಯನ್ನು ಸ್ಟಾಪ್ ಆದಾಗ ಹೋಗಿ ನೋಡಿ ಆಟ ಆಡ್ತಾ ಇದ್ದಾರೆ. ಇನ್ನು ಒಂದು ಕಡೆ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು, ಇನ್ನು ದೊಡ್ಡವರೆಲ್ಲ ಒಂದು ಕಡೆ ಡಿನ್ನರು ರೆಡಿಯಾಗಿದೆ ಎಲ್ಲರಿಗೂ, ಎಲ್ಲರೂ ಊಟ ಮಾಡ್ತಾಯಿದ್ದಾರೆ. ಇಲ್ಲೆಲ್ಲನೂ ಸ್ವಲ್ಪ ಇಡ್ಲಿ, ಸಾಂಬಾರು, ಚಟ್ನಿ ಎಲ್ಲ ಮಾಡಿದರು, ಉಸ್ಲಿ ಎಲ್ಲನೂ. ಹಾಗೆ ಬರೋ ಫ್ರೆಂಡ್ಸ್ ಎಲ್ಲನೂ ಸ್ವಲ್ಪ ಪ್ರಸಾದದ ಥರ ಸ್ವೀಟ್ಸು, ಕೋಸಂಬರಿ ಆ ಥರ ಎಲ್ಲ ತಂದಿದ್ರು. ಎಲ್ಲನೂ ದೇವ್ರಿಗೆ ಇಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ಆಮೇಲೆ ಇಲ್ಲೆಲ್ಲ ಊಟ ಮಾಡ್ತಾಯಿದ್ದಾರೆ. ನೆಕ್ಸ್ಟ್ ಊಟ ಎಲ್ಲ ಆದಮೇಲೆ 9:30 ಮೇಲೆ ವಿಸರ್ಜನೆ ಮಾಡಬೇಕು ಅಂತ ಹೇಳಿದ್ರಂತೆ. ಅದಕ್ಕೆ 9:30 ಮೇಲೆ ಮತ್ತೆ ಆರತಿ ಮಾಡಿಬಿಟ್ಟು ವಿಸರ್ಜನೆ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ತುಂಬ ಜನ ಇರಲಿಲ್ಲ, ಸ್ವಲ್ಪ ಜನ ಎಲ್ಲ ಹೊರಟೋಗಿದ್ರು. ಮಕ್ಕಳಿರೋರು ಮಾತ್ರ ಸ್ವಲ್ಪ ಆಟ ಆಡ್ಕೊಂಡಿರ್ತಾರೆ ಮಕ್ಕಳು ಅಂತ ಹೇಳ್ಬಿಟ್ಟು ಮಕ್ಕಳಿರೋರು ಮಾತ್ರ ಇದ್ದರು.
ಅದು ಬೆಳ್ಳಿಗೌರಿ ಎಲ್ಲೋ ಇದೆ ಅಲ್ಲ ಸೆಂಟ್ರಲ್ಲಿ, ಅವ್ರನ್ನ ಇಟ್ಬಿಟ್ಟು ಇಲ್ಲಿ ಇಟ್ಬಿಡು. ಇಲ್ಲ, ಗಣಪತಿ ಜೊತೆ ಇರಲಿ, ಇಲ್ಲಿ ಗಣಪತಿ ಜೊತೆ ಇದೆ.
ಏನ್ ಮಾಡ್ತಿದ್ದಾರೆ?
ಸ್ಲೋಲಿ ಚೆಕ್ ಮಾಡ್ಬೇಕು. ಓಕೆ, ಇಟ್ಕೊಳ್ಳಿ, ಗೈಡ್ ಇಟ್ಕೊ, ಇಟ್ಕೊಳ್ಳಿ.
ಇನ್ನು ಈ ಗಣಪತಿ ಹಬ್ಬ ಅಂದರೆ ನನಗೆ ಒಂದೇ ನೆನಪಾಗೋದು, ಯಾರಿಗೇನು ನೆನಪಾಗುತ್ತೆ ಅನ್ನೋ ಗೊತ್ತಿಲ್ಲ ಆಗಲಿ, ಗಣಪತಿ ಎಲ್ಲರಿಗೂ ಗಣಪತಿ ಹಬ್ಬ ಅಂದರೆ ಗಣಪತಿ ನೆನಪಾಗುತ್ತೆ. ಬಟ್ ನನಗೆ ಅದು ಗಣೇಶನ ನೆನಪಾಗಲ್ಲ, ನಮ್ಮಮ್ಮ ಹೊಡೆದಿರೋದು ನೆನಪಾಗುತ್ತೆ. ನಾನು ಪ್ರತಿ ವರ್ಷ ನೆನೆಸ್ಕೊತೀನಿ, ನಮ್ಮಮ್ಮ ಅಷ್ಟು ಹೊಡೆದಿದ್ದಾಳೆ ಗಣೇಶ ಹಬ್ಬದ ದಿವಸ. ಆ್ಯಕ್ಚುಲಿ ನಮ್ಮೂರಲ್ಲಿ ಈ ಥರ ಗಣೇಶ ವಿಸರ್ಜನೆ ಮಾಡ್ತಾರಲ್ವ ಕೆರೆಯಲ್ಲಿ. ಸೊ ಅಮ್ಮ ನಾನು ತುಂಬ ಚಿಕ್ಕವಳಿದ್ದಾಗ ಸುಮ್ಮನೆ ನೋಡಿಬಿಟ್ಟು ಬಂದುಬಿಡಿ ಅಂತ ಹೇಳಿದ್ರು ನಮ್ಮ ಅಕ್ಕ ನನಗೆ. ನಾವೇನು ಅಂದ್ಕೊಂಡಿದ್ವಿ, ಕೆರೆ ಹತ್ರ ಹೋಗ್ಬಿಟ್ಟು ಬರೋಣ ಹೇಳು ಅಂತ ಕೆರೆಯಾಗ ಹೋಗ್ಬಿಟ್ಟು ಬಂದಿದ್ದೀವಿ. ನೈಟು ನಾವು ಬರೋ ಅಷ್ಟೊತ್ತಿಗೆ ಫುಲ್ ನೈಟಾಗಿ ಹೋಗಿತ್ತು. ಸೊ ನಾವು ಬರೋ ಮಧ್ಯ ದಾರಿಯಲ್ಲಿ ನಮ್ಮಮ್ಮ ಫುಲ್ಲು ಕೋಲು 4-5 ಕೋಲು ಇಟ್ಕೊಂಡು ನಿಂತ್ಕೊಂಡಿದ್ಲು. ಅಲ್ಲಿಂದ ಚೆನ್ನಾಗಿ ಫಸ್ಟ್ ಟೈಮ್ ಆ ರೀತಿ ಹೊಡೆದಿರೋದು, ಇನ್ನು ಯಾವತ್ತೂ ಹೊಡೆದಿಲ್ಲ, ಹೊಡೆಯೋದು ಇಲ್ಲ ಅನಿಸುತ್ತೆ. ಆ ರೀತಿ ಅಷ್ಟು ಹೊಡೆದಿದ್ದಾಳೆ. ನನಗೆ ಯಾವಾಗಾದರೂ ಗಣೇಶ ಹಬ್ಬ ನೆನಪಾಗಲಿ, ನನಗೆ ನೆನಪಾಗೋದೇ ನಮ್ಮಮ್ಮ ಹೊಡೆದಿರೋದು. ಅಷ್ಟು ಹೊಡೆದಿದ್ರು ನಮ್ಮಮ್ಮ. ಪ್ರತಿ ವರ್ಷವೂ ನಾನು ನಮ್ಮ ಅಕ್ಕ ಇದ್ರ ಬಗ್ಗೆನೇ ಮಾತಾಡ್ತೀವಿ, ಗಣೇಶ ಹಬ್ಬ ಅಂದರೆ ಸಾಕು ಅಮ್ಮ ಎಷ್ಟು ಹೊಡೆದಿದ್ರಲ್ಲ ಅಂತ ಇಟ್ಟು. ಅದೇ ಲಾಸ್ಟ್ ಮತ್ತು ನಾನು ಗಣೇಶ ಹಬ್ಬಕ್ಕೆ ಹಬ್ಬ ಅಂದ್ಕೊಂಡಿದ್ದು, ಗಣೇಶ ಹಬ್ಬದ ವಿಸರ್ಜನೆ ಮಾಡಿದ್ದು ನೋಡಿದ್ದು ಅದೇ ಲಾಸ್ಟ್. ಯಾವತ್ತು ವಿಸರ್ಜನೆ ಮಾಡಿದ್ದೇ ನೋಡಿಲ್ಲ.
ಮತ್ತೆ ಇಷ್ಟು ವರ್ಷಗಳಾದಮೇಲೆ ಮತ್ತೆ ಇಲ್ಲಿ ನೋಡ್ತಾ ಇದ್ದೀನಿ. ಇಲ್ಲೆಲ್ಲ ವಿಸರ್ಜನೆ ಅಂದರೆ ಮನೆಯಲ್ಲೇ ಮಾಡಬೇಕು, ಔಟ್ಸೈಡ್ ಮಾಡೋ ಹಾಗಿಲ್ಲ. ಇಲ್ಲಿ ಕೆರೆಗಳಿದ್ದಾವೆ ತುಂಬ, ಬಟ್ ಯಾರಾದರೂ ನೋಡಿದ್ರೆ ಸುಮ್ಮನೆ ತಕ್ಷಣ ಪೊಲೀಸವ್ರು ಬಂದುಬಿಡ್ತಾರೆ, ಯಾಕೆ ಅಂತ ಹೇಳ್ಬಿಟ್ಟು ಈ ಥರ ಮನೆಯೆಲ್ಲ ಬಕೆಟಲ್ಲಿ ಮಾಡ್ತಾರೆ ಎಲ್ಲರೂ ವಿಸರ್ಜನೆ ಎಲ್ಲನೂ. ಇನ್ನು ಈ ಗಣೇಶ ಎಲ್ಲ ಇಲ್ಲಿ ಗೊತ್ತಿರೋರು ಫ್ರೆಂಡ್ ಇದ್ದಾರೆ, ಅವರೇನಂತೆ ಪ್ರತಿ ವರ್ಷ ಮಾಡಿಕೊಡ್ತಾ ಇರ್ತಾರಂತೆ. ಇವ್ರಿಗೂ ಅಷ್ಟೇ ಪ್ರತಿ ವರ್ಷವೂ ಅವ್ರು ಮಾಡಿಕೊಡ್ತಾರಂತೆ. ಗೌರಿ ಗಣೇಶ ಎರಡೂ ಅವರೇ ಮಾಡಿಕೊಟ್ಟಿದ್ದಾರೆ.
ಗಣಪತಪ್ಪ ಗಣಪತಪ್ಪ ಮೋರ್ಯ, ಗಣಪತಿ ಬಪ್ಪ ಮೋರ್ಯ. 1 2 3 ಪಪ್ಪ ಬಿಡು ಅಂದಾಗ ಬಿಡ್ಬೇಕು. ಓಕೆ, ರೆಡಿ? ಹಾಂ, ಡಿಪ್ 1 ಇಟ್ಕೊಂಡ್ರಿ ಎಲ್ರು ಕೈಗೆ. ರೆಡಿ? ಬಾಯ್ ಗಣೇಶ, ಬಾಯ್ ಗಣೇಶ, see you tomorrow. ಈಗ ಎಲ್ರಿಗೂ ಕೋಲ್ಡ್ ಆಗುತ್ತೆ, ಎಲ್ರು ಫೀಲ್ ಮಾಡಿ. ಓಕೆ, ಬಾಯ್.
ನೋಡಿದ್ರಲ್ಲ, ಕೆನಡಾದಲ್ಲಿದ್ರೂ ಗಣೇಶ ಹಬ್ಬ ಎಲ್ಲ ಯಾವ ರೀತಿ ಮಾಡಿದ್ರು ಅಂತೆಲ್ಲನೂ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ಲಾಗು. ಈ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮ್ಮ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you, bye.